ಆತ್ಮೀಯ ವಿದ್ಯಾರ್ಥಿಗಳೇ, ಕನ್ನಡ ಅನುಸ್ವಾರ ಪದಗಳ ಮುಂದುವರೆದ ಭಾಗವನ್ನು ನೋಡೋಣ. 1 ಇಂದು, 2 ಇಂಚು, 3 ಇಂದ, 4 ಇಂಪು, 5 ಇಂಕ್, 6 ಇಂತಿ, 7 ಇಂಡಿ, 8 ಇಂತು, 9 ಇಂಬು, 10 ಇಂದ್ರ, 11 ಇಂದಿನ, 12 ಇಂಡಿಯಾ, 13 ಇಂಪನಿ, 14 ಇಂತಹ, 15 ಇಂಧನ, 16 ಇಂದಿರೆ, 17 ಇಂಚರ, 18 ಇಂಪನ, 19 ಇಂಪಾದ, 20 ಇಂದಿರಾ, 21 ಉಂಡೆ, 22 ಉಂಟು, 23 ಉಂಬು, 24 ಉಂಗುಟ, 25 ಉಂಬಳ, 26 ಉಂಗುರ, 27 ಎಂಬ, 28 ಎಂದು, 29 ಎಂತಹ, 30 ಎಂಜಲು, 31 ಎಂಟು, 32 ಎಂಬತ್ತು, 33 ಎಂತು, 34 ಎಂಬುದು, 35 ಎಂದಿಗೂ, 36 ಎಂದಾಗ, 37 ಎಂದಿನ, 38 ಎಂದರು, 39 ಗಂಗೆ, 40 ಗಂಗಾ, 41 ಗಂಜಿ, 42 ಗಂಟು, 43 ಗಂಡು, 44 ಗಂಧ, 45 ಗಂಗಿ, 46 ಗಂಗೋತ್ರಿ, 47 ಗಂಜಲು, 48 ಗಂಗಮ್ಮ, 49 ಗಂಗಾಧರ, 50 ಗಂಗಾವತಿ, 51 ಗಂಭೀರ. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. Thank you for watching.